Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಬಂದು ಇದು ಶನಿವಾರದ ವಿಡಿಯೋ ಅಂತ ಅಂದ್ಕೊತೀನಿ. ಶನಿವಾರ ನಾವು ನಮ್ಮ ಮನೆ ದೇವರಿಗೆ ಹೋಗಿದ್ವಿ. ಅಂದರೆ ಶ್ರಾವಣ ವಾರ ಅಲ್ವಾ, ಹಾಗಾಗಿ ನಮ್ಮ ಮನೆ ದೇವರಿಗೆ ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ಬರಲೇಬೇಕು. ಮತ್ತು ಸೈಟ್ ಪೂಜೆ ಕೂಡ ಮಾಡಿಸಿದ್ವಲ್ವ, ಎಲ್ಲರೂ ವಿಡಿಯೋ ನೋಡಿ ತುಂಬ ಕಮೆಂಟ್ಸ್ಗಳನ್ನ ಮಾಡಿದ್ದೀರಾ, ಒಳ್ಳೇದಾಗಲಿ ಅಂತ. ನನಗೆ ಆ ಕಮೆಂಟ್ಸ್ಗಳನ್ನ ನೋಡಿ ತುಂಬ ಖುಷಿ ಆಯಿತು. ಒಳ್ಳೆಯದು ಬಯಸೋರು ನನಗೂ ಇದ್ದಾರೆ ಅಂತ ತುಂಬ ಖುಷಿ ಆಯಿತು. ಸೈಟ್ ಪೂಜೆ ಕೂಡ ಮಾಡಿಸಿದ್ವಲ್ಲ, ಹಾಗಾಗಿ ದೇವ್ ಒಂದು ಸಲ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಅಲ್ಲಿಂದ ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಬಂದು ಸೈಟಿಗೆ ಹಾಕೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಅಂದರೆ ಪ್ರತಿ ಶ್ರಾವಣನೂ ಹೋಗ್ತೀವಿ, ಈ ಅದೇ ಥರ ಈ ಶ್ರಾವಣಕ್ಕೂ ಕೂಡ ಹೋಗಿದ್ದೀವಿ. ನೋಡ್ತಾ ಇರ್ಬೋದು, ಚಂದ್ರಗುತ್ತಿ ಟೆಂಪಲ್ನ ರೀಚ್ ಆದ್ವಿ ನಾವು. ಇದು ಸೊರಬ ತಾಲೂಕು ತಾಲೂಕಲ್ಲಿ ಬರುತ್ತೆ ಅಂತ ಅಂದ್ಕೊತೀನಿ. ಶಿಕಾರಿಪುರ, ಶಿರಾಳಕೊಪ್ಪ ಎಲ್ಲ ಆ ಸೈಡ್ ಬರುತ್ತೆ ಈ ದೇವಸ್ಥಾನ. ಯಾರಾದರೂ ನೋಡಿಲ್ಲ ಅಂದರೆ ಒನ್ ಟೈಮ್ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನನಗಂತೂ ತುಂಬ ಖುಷಿಯಾಯಿತು. ಹಾಗೆ ದೇವಸ್ಥಾನದಲ್ಲಿ ಒಬ್ಬರು ನನ್ನನ್ನು ನೋಡಿದ್ರಂತೆ, ಕಮೆಂಟ್ ಮಾಡಿದರು ಅವರು. ನಿನ್ನೆ ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಕಮೆಂಟ್ ಮಾಡಿದರು, ನಾನು ನಿಮ್ಮನ್ನು ನೋಡಿದೆ, ನೀವು ನಿಮ್ಮ ಹಸ್ಬೆಂಡ್ ಬಂದಿದ್ರಲ್ಲ ದೇವಸ್ಥಾನಕ್ಕೆ ಅಂತ. ತುಂಬ ಖುಷಿ ಆಯಿತು ಕಮೆಂಟ್ ಮಾಡಿದ್ದಕ್ಕೆ. ಬಟ್ ಅಲ್ಲಿ ಬಂದು ನೀವು ಮಾತಾಡಿಸಿದ್ರೆ ನನಗೆ ಇನ್ನೂ ಖುಷಿ ಅಂತ ಅನಿಸ್ತಿತ್ತು. ಯಾರಾದರೂ ಅಷ್ಟೇ, ಎಲ್ಲಾದರೂ ನೋಡಿದ್ರೆ ಬಂದು ಮಾತಾಡಿಸಿ, ನನಗೂ ಖುಷಿ ಆಗುತ್ತೆ. ನನ್ನ ವಿಡಿಯೋ ಎಲ್ಲಿವರೆಗೂ ರೀಚ್ ಆಗಿದೆ ಅಂತ ನನಗೂ ಗೊತ್ತಾಗತ್ತೆ. ನನ್ನನ್ನು ಇಷ್ಟಪಡೋರು ನಮ್ಮನ್ನು ನೋಡಿ ಮಾತಾಡಿಸ್ತಾರೆ ಅಂತ ಖುಷಿ ಆಗುತ್ತೆ. ಹಾಗಾಗಿ ಎಲ್ಲಾದರೂ ನನ್ನನ್ನು ನೋಡಿದ್ರೆ ದಯವಿಟ್ಟು ಬಂದು ಮಾತಾಡಿಸಿ, ತುಂಬ ಖುಷಿ ಆಗುತ್ತೆ. ಇವಾಗ ನೋಡ್ಬೋದು, ಇಲ್ಲಿ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ನೂರು ಮೆಟ್ಲು ಇರ್ಬೋದು ಅಂತ ನಾನು ಲೆಕ್ಕ ಹಾಕಿದ್ದೀನಿ. ಬಟ್ ಯಾವತ್ತೂ ಎಣ್ಸಿಲ್ಲ ಅಷ್ಟು ಮೆಟ್ಲು ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ಮೆಟ್ಲು ಹತ್ಕೊಂಡು ಹೋಗಬೇಕು, ಮೇಲೆ ಇರೋದು ದೇವಸ್ಥಾನ. ತುಂಬ ಸಲ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲೇ ತುಂಬ ಸಲ ಅಪ್ಲೋಡ್ ಮಾಡಿದ್ದೀನಿ. ನೋಡದೇ ಇರೋರಿಗೆ ಈಗ ಈ ವಿಡಿಯೋ ನೋಡಿ. ಈ ದೇವಸ್ಥಾನ ಇಷ್ಟೊಂದು ಪ್ರಶಾಂತವಾಗಿ ಶಾಂತವಾಗಿ ಇದ್ದಿದ್ದು ನಾನು ನೋಡೇ ಇರಲಿಲ್ಲ. ಯಾಕೆಂದರೆ ನಾನು ಯಾವಾಗ ಹೋದ್ರೂ ಅಷ್ಟೇ ದೇವಸ್ಥಾನದ ಫುಲ್ಲು ಜನ ಇರ್ತಿದ್ರು, ಫುಲ್ಲು ಗಜಿಬಿಜಿ, ಹೋಗೋಕ್ಕೆ ಜಾಗ ಇರ್ತಿರಲಿಲ್ಲ. ಇಲ್ಲಿ ತೋರಿಸ್ತಿದ್ದೀನಲ್ಲ ನಾನು, ಇಲ್ಲಿ ಕ್ಯೂ ನಿಂತ್ಕೊಂಡು ಹೋಗಬೇಕಾಗಿತ್ತು. ಕ್ಯೂ ಎಲ್ಲಿವರೆಗೂ ಇರ್ತಿತ್ತು ಅಂದರೆ ಇವಾಗ ನಾವು ಮೆಟ್ಲು ಹತ್ಕೊಂಡು ಬಂದ್ವಲ್ಲ ಅಲ್ಲಿವರೆಗೂ ಕೂಡ ಜನ ಕ್ಯೂವಲ್ಲಿ ನಿಂತ್ಕೊಂಡಿರ್ತಿದ್ರು, ಅಷ್ಟು ಜನ ಇರ್ತಿದ್ರು. ಬಟ್ ಶ್ರಾವಣದ ವಾರ ಆದ್ರೂ ಯಾಕೆ ಅಷ್ಟು ಜನ ಇರಲಿಲ್ಲ ಅಂತ ಗೊತ್ತಾಗಲಿಲ್ಲ. ಆವತ್ತು ಶನಿವಾರ ಆಗಿರೋದ್ರಿಂದನೋ ಅಥವಾ ನೆಕ್ಸ್ಟ್ ಡೇ ಹುಣ್ಣಿಮೆ ಇತ್ತು, ಹಾಗಾಗಿನೋ ಏನೋ ಗೊತ್ತಿಲ್ಲ, ಒಟ್ಟು ಅಲ್ಲಿ ಜನ ಇರಲಿಲ್ಲ, ಫುಲ್ಲು ಫ್ರೀ ಇತ್ತು. ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಹಾಗಾಗಿ ತುಂಬ ಹೊತ್ತು ಅಲ್ಲಿ ಕುತ್ಕೊಂಡು ನಾವು ಚೆನ್ನಾಗಿ ನೆಮ್ಮದಿಯಿಂದ ಪೂಜೆ ಮಾಡಿಸ್ಕೊಂಡು ಬಂದ್ವಿ ಈ ಸಲ. ನೋಡ್ತಾ ಇರ್ಬೋದು, ಕುತ್ಕೊಂಡಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಯಾವಾಗಲೂ ನೋಡಿರಲಿಲ್ಲ ಇಲ್ಲಿ ನೀರು ಹರಿಯೋದು, ಈ ಸಲನೇ ನಾನು ನೋಡಿದ್ದು. ಅಂದರೆ ಮಳೆ ತುಂಬ ಆಗಿದೆ ಅಲ್ಲ, ಹಾಗಾಗಿ ಪ್ರತಿ ಸಲ ಹೋದಾಗ ನಾನು ನೋಡಿರಲಿಲ್ಲ ಈ ಥರ ಎಲ್ಲ ನೀರು ಹರಿಯೋದು. ಈ ಸಲ ನೋಡಿದ್ನಲ್ಲ, ಹಾಗಾಗಿ ಒಂದು ವಿಡಿಯೋ ಮಾಡ್ಕೊಂಡು ಬಂದೆ. ನೋಡಿ ಎಷ್ಟು ಚೆನ್ನಾಗಿ ನೀರು ಹರಿತಾ ಇದೆ ಅಂತ. ಅಲ್ಲಿ ಅಂತೂ ರಿಯಲಾಗಿ ನೋಡೋಕ್ಕೆ ಇನ್ನೂ ತುಂಬ ಚೆನ್ನಾಗಿತ್ತು, ನೀರು ಹರಿಯೋ ಸೌಂಡೆಲ್ಲ ಚೆನ್ನಾಗಿ ಕೇಳಿಸ್ತಾ ಇತ್ತು ನೋಡಿ. ಹಾಗೆ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗ್ತಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ದಯವಿಟ್ಟು ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತೀನಿ. ಹಾಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ ಮನೆ ಬಗ್ಗೆ. ಮುಂದಿನ ದಿನಗಳಲ್ಲಿ ಮನೆ ಬಗ್ಗೆನೇ ವಿಡಿಯೋಗಳು ಇರುತ್ತೆ ಜಾಸ್ತಿ. ನನಗೆ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮಗೆ ಸಿಗ್ತೀನಿ. ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ಮನೆ ಬಗ್ಗೆ ಕ್ವೆಶನ್ಸ್ ಇದ್ದರೆ ಕೇಳಿ.